ಬಸವನೆಂದರೆ ಯಾರು? ಬಿಜ್ಜಳನ ಕರನಿಕನೇ ಅಲ್ಲ, ಬಿದ್ದವರ ನೆತ್ತಲಿಕೆ ದುಡಿದ ಶಿವಯೋಗಿ. ಅಂಗದ ಮ್ಯಾಲ ಲಿಂಗ ಕಟ್ಕೊಳಕ್ ನಮಗ ಆಗಾಕತ್ತಿಲ್ಲಲ್ಲ ಅಂತ ನಾಚ್ರಿ. ಹನಿ ಮ್ಯಾಲ ವಿಭೂತಿ ಹಚ್ಕೊಂಡು ಹೆಮ್ಮೆಯಿಂದ ಹೊರಗೆ ಬರಕ್ ಆಗಾಕತ್ತಿಲ್ಲಲ್ಲ ಅಂತ ನಾಚ್ರಿ. ಪಶುಪತಿ ಜಗಕ್ಕೆ ಏಕೋ ದೇವ, ಸ್ವರ್ಗ ಮರ್ತ್ಯ ಪಾತಾಳದೊಳಗೆ ಒಬ್ಬನೇ ದೇವ, ಕೂಡಲ ಸಂಗಮ ದೇವ. ಬಸವಣ್ಣನವರಿಗೆ ಮೊದಲೂ ಸಂಗಮನಾಥನೇ ದೈವ, ಕೊನೆಗೂ ಸಂಗಮನಾಥನೇ ದೈವ. ಏನೇನು ತಲೆ ತಿರುಗಿಸೋದಿರ್ತೈತೆ ಅದನ್ನೆಲ್ಲ ತೆಗೆದಿಟ್ಟು ಆ ಬಳಿಕ ವಚನದ ಅಧ್ಯಯನ ಕೂತ್ರ ಹೊಸದೊಂದು ದಾರಿ, ಹೊಸದೊಂದು ಮಾರ್ಗ. ಇದು ಮನದ ಮೈಲಿಗೆಯನ್ನು ಕಳೆಯುವ ಸಾಹಿತ್ಯ. ಯಾರ ಮನಸ್ಸಿನ್ಯಾಗ ಮೈಲಿಗೆ ಐತೈತೆ ಅವ್ರು ಒಪ್ಕೊಂಡ್ರೆ ತಾನೇ ಅದನ್ನು ಕಳ್ಕೊಳ್ಳೋ ಪ್ರಶ್ನೆ ಬರೋದು. ನಾವು ತಿಳ್ಕೊಂಡದ್ದ ಖರೆ ಐತೆ ತಿಳ್ಕೊಳ್ಳೋರ್ಗೆ ಇನ್ನೇನು ಹೇಳಕ್ಕೆ ಸಾಧ್ಯದ? ಮಕ್ಕೊಂಡವ್ರನ್ನ ಎಬ್ಬಿಸ್ಬೋದು, ನಿದ್ದೆ ಹತ್ತಿದಂಗ ಮಾಡೋರ್ನ ಎಬ್ಬಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎನಗೆ ನಾನೇ ಹಗೆ ನೋಡಯ್ಯ, ಎನಗೆ ನಾನೇ ಕೆಡೆ ನೋಡಯ್ಯ, ನಿಮ್ಮ ಸದ್ಭಕ್ತರೊಡನೆ ವಿರೋಧವು ಮಾಡಿದಡೆ ಎನ್ನ ಕೊಲ್ಲುವುದಾಗಿಯೂ, ನಿಮ್ಮ ಶರಣರಿಗೆ ಅಂಜಿ ಬೆಸಗೊಂಡಡೆ ಎನ್ನ ಕಾಯುವುದಾಗಿಯೂ, ಅನ್ಯ ಹಗೆ ಇಲ್ಲ, ಅನ್ಯ ಕೆಡೆ ಇಲ್ಲ, ಸದಾ ಬಾಗಿದ ತಲೆ ಮುಗಿದ ಕೈಯಾಗಿ ಇರಿಸು ಕೂಡಲ ಸಂಗಮದೇವ. ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಇಬ್ಬರು ಹಿರಿಯರಿಗೆ, ಶಿವಸ್ವರೂಪಿಗಳೇ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ವಚನ ದರ್ಶನ ಬರೀ ವಚನ ದರ್ಶನ ಅಷ್ಟೇ ಅಲ್ಲ, ವಚನದ ನಿಜವಾದ ದರ್ಶನ. ಇವಕ್ಕೆ ನಾವು ಶಿವಯೋಗ ದರ್ಶನನು ಅಂತ ಕರಿಬೇಕು. ಯಾಕೆ ಈ ಪುಸ್ತಕದ ಅವಶ್ಯಕತೆ ಇತ್ತು ಅಂತ ನಮಗಿಂತ ಮುಂಚೆ ಮಾತಾಡಿರುವಂಥ ಹಿರಿಯರು, ಪ್ರಾಸ್ತಾವಿಕ ಮಾತಾಡಿದವರು ಹೇಳಿದ್ದಾರೆ. ಕಳೆದ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷಗಳ ನನ್ನ ಸನ್ಯಾಸ ಜೀವನದಲ್ಲಿ ನಾನು ಈ ವಚನಗಳ ಅಧ್ಯಯನದಲ್ಲಿ ತೊಡಗಿದ್ದು ಒಂದು ಕ್ವಚಿತ್ತಾದ ಸಂದರ್ಭದಲ್ಲಿ. ಆಶ್ರಮದಲ್ಲಿ ಹೆಂಗಿರ್ತಿತ್ತು, ಗುರುಗಳ ಸನ್ನಿಧಾನದಲ್ಲಿ ದಿನ ಎರಡು ವಚನಗಳ ಪಾಠ. ಬೆಳಗಿನ ಅವರು ಪ್ರಸಾದದ ಸಮಯಕ್ಕೂ ಒಂದು ವಚನವನ್ನು ಹೇಳಿ ಅದರ ಅರ್ಥ ಹೇಳಬೇಕಾಕಿತ್ತು. ಸಾಯಂಕಾಲದ ಒಂದು ವಚನದ ಅವ್ರ ಪ್ರಸಾದದ ಸಮಯಕ್ಕೂ ಒಂದು ವಚನ ಹೇಳಿ ಅದರ ಅರ್ಥ ಹೇಳಬೇಕಾಕಿತ್ತು. ಅರ್ಥ ಹೇಳೋ ಮುಂದೆ ನಾವು ಹಿಂಗೆ ಹೇಳ್ತಿದ್ದೀವಲ್ಲ, ಆ ವಚನಕ್ಕೆ ಆ ಅರ್ಥಕ್ಕೆ ಏನೇನೂ ಸಂಬಂಧ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ದೂರ ಹೊಕ್ಕಿದ್ದೀವಿ. ಹೊಳ್ಳೆ ಸಾವಕಾಶ ಮತ್ತು ನಮ್ಮ ಗಾಡಿ ಟ್ರ್ಯಾಕಿಗೆ ಬರ್ತಿತ್ತು. ಇಂಥ ಸಮಯದೊಳಗೆ ಒಂದು ಸರಿ ಶೂನ್ಯ ಸಂಪಾದನೆ ಕುರಿತಾಗಿ ಚರ್ಚೆ ನಡೆದಿತ್ತು. ಆವಾಗ ಈಗ ಸದ್ಯ ಶೂನ್ಯ ಸಂಪಾದನೆಯನ್ನು ನೋಡ್ಲಿಕ್ಕೆ ಹೋದ್ರೆ ಚಲೋ ಯಾವುದು ಅಂತ ಒಂದ್ಸರಿ ಪ್ರಶ್ನೆ ಬಂತು. ಆವಾಗ ಅಪ್ಪಗಳು ಒಂದು ಮಾತು ಹೇಳಿದ್ರು, ಜೋಳದ ರಾಶಿ ದೊಡ್ಡನಗೌಡ್ರು ಅಂತ ಹೇಳೊಬ್ರು ಒಂದು ಶೂನ್ಯ ಸಂಪಾದನೆಯನ್ನು ಬರೆದಾರ, ಅದಕ್ಕೆ ಬಯಲಗಳಿಕೆ ಬೆಳಗು ಅಂತ ಹೆಸರೈತಿ, ಅದು ಭಾಳ ಅಪರೂಪದ ಕೃತಿ ಅಂತಂದ್ರು. ಆ ಬಳಿಕ ಬಯಲಗಳಿಕೆ ಬೆಳಗು ಹುಡುಕಬೇಕು ಅಂತ ಹುಚ್ಚು ಶುರುವಾಯ್ತಲ್ಲ, ಅದನ್ನು ಹುಡುಕಾಡ್ಲಿಕ್ಕೆ ಒಂದು ಎರಡು ಮೂರು ಗ್ರಂಥಾಲಯಗಳಿಗೆ ಹೋದಿವಿ. ಹೋದ ಬಳಿಕ ಮೈಸೂರು ವಿಶ್ವವಿದ್ಯಾ ಸುತ್ತೂರು ಮಠದ ಲೈಬ್ರರಿಯಲ್ಲಿ ಅದು ಸಿಕ್ತು. ಸಿಕ್ಕ ಬಳಿಕ ಅದನ್ನೊಬ್ಬರು ಪ್ರಕಾಶಕರಿಗೆ ತೋರಿಸಿ ಈ ಥರದೊಂದು ಪ್ರತಿಗಳು ಮಾಡ್ಬೇಕಲ್ಲ ಹೆಂಗ ಅಂತ ಕೇಳಿದ್ರು ಅವರು. ಕೇಳಿದ ಬಳಿಕ ವಿಚಿತ್ರ ಏನಾಯಿತು ಅಂದ್ರೆ, ಆ ಕೃತಿಯ ಲೇಖಕರ ವಂಶಸ್ಥರು ಯಾರದಾರ ಅವ್ರನ್ನ ಸಂಪರ್ಕ ಮಾಡಿದೆವು, ಅವರಿಂದ ಹಕ್ಕು ತಗೋಬೇಕು ಅಂತ. ಅವ್ರು ಹೇಳಿದರು, ಇಲ್ಲ, ನಾವು ಈಗಾಗಲೇ ಈ ಹಕ್ಕನ್ನು ಒಂದು ಮಠಕ್ಕೆ ಬಿಟ್ಟು ಕೊಟ್ಟಿವಿ, ಅವರು ನಮ್ಮ ಜೋಳದರಾಶಿ ದೊಡ್ಡನಗೌಡರು ಮುಂದಿನ ವರ್ಷಕ್ಕೆ ಶತಮಾನೋತ್ಸವ ಆಗೋದದ, ಅಷ್ಟರೊಳಗಾಗಿ ಆ ಪುಸ್ತಕ ಬರಲಿ ಅಂತ ಅದ್ರ ಹಕ್ಕನ್ನು ಅವ್ರಿಗೆ ಬಿಟ್ಟು ಕೊಟ್ಟಿವಿ, ಅವರೇ ಪ್ರಿಂಟ್ ಮಾಡಿಸ್ತೀವಂತ ಡಿ ಟಿ ಪಿ ಮಾಡಿಸಿಟ್ಟಾರ ಅಂತ ಹೇಳಿದರು. ಆ ಬಳಿಕ ಸರಿ ಅಂತ ತಿಳ್ಕೊಂಡು ಯಾರಿಗೆ ಹಕ್ಕು ಬಿಟ್ಟು ಕೊಟ್ಟಿದ್ರಲ್ಲ ಆ ಗುರುಗಳಿಗೆ ಸಂಪರ್ಕ ಮಾಡಿದೆವು. ಅವ್ರು ಹೇಳಿದ್ರು ಇನ್ನೊಂದು ಎರಡು ತಿಂಗಳದಾಗ ಒಂದು ಪುಸ್ತಕ ಬರ್ತದ ಅಂತಂದ್ರು. ಮತ್ತೊಂದು ಎರಡು ತಿಂಗಳು ಹೋಯ್ತು, ಮತ್ತೊಂದು ಎರಡು ತಿಂಗಳು ಹೋಯ್ತು, ಮತ್ತೊಂದು ಎರಡು ತಿಂಗಳು ಹೋಯ್ತು. ಆ ಬಳಿಕ ಗುರುಗಳು ಹೇಳಿದ್ರು, ಇಲ್ಲ ಕೈವಲ್ಯಾನಂದ್ರೆ ನೀವು ಇಟ್ಟು ಕೇಳಕತ್ತೀರಂದ್ರೆ ಕರೆ ಹೇಳ್ತೀವಿ, ಆ ಪುಸ್ತಕದ ಪ್ರೂಫ್ ರೀಡ್ ನೋಡೋರು ಯಾರೂ ಇಲ್ಲ, ಅದಕ್ಕೆ ಅದನ್ನು ಹಂಗೆ ಇಟ್ಟಿವಿ, ನೀವು ಬಂದ್ರೆ ಒಂದು ವಾರದೊಳಗೆ ಅದ್ರ ಪ್ರೂಫ್ ರೀಡ್ ನೋಡ್ಬೋದು, ನೋಡಿದ್ರೆ ಮತ್ತೆ ಪ್ರಿಂಟ್ ಮಾಡಿಸಿ ಎಲ್ಲರಿಗೂ ಒಂದೊಂದು ಪ್ರತಿ ಆಗ್ತಾವ ಅಂತ ಹೇಳಿದರು. ಅದೇ ಮೊದಲ ಬಾರಿಗೆ ವಚನ ಸಾಹಿತ್ಯದ ಅಧ್ಯಯನಕ್ಕಾಗಿ ನಾನು ಬಹಳಷ್ಟು ತೆರ್ಕೊಂಡಿದ್ದು. ಹೌದಾ? ಬಯಲಗಳಿಕೆ ಬೆಳಗು ಅವತ್ತು ಅದು ಲೋಕಾರ್ಪಣೆ ಆಯಿತು. ಆದ ಬಳಿಕ ಶುರುವಾಯಿತು. ಕಳೆದ ಹತ್ತೆರಡು ವರ್ಷಗಳಲ್ಲಿ ಈ ಸಮಾಜದಲ್ಲಿ, ಸಮುದಾಯದಲ್ಲಿ ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ ಆಗ್ತಾ ಇರುವಂತಹ ಬದಲಾವಣೆಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ನೋಡುವಂಥ ಬುದ್ಧಿ ದೇವರು ನಮಗೆ ಕೊಟ್ಟಿದ್ದರಿಂದ, ಜೊತೆಗೆ ಈ ಸಾಹಿತ್ಯವನ್ನು ನೋಡುವ ಅವಕಾಶ ಸಿಕ್ಕದ್ರಿಂದ ಇಂಥದೊಂದು ಪ್ರಕಲ್ಪ ಬೇಕು ಅಂತ ಅನಿಸ್ಲಿಕ್ಕೆ ಶುರುವಾಗಿತ್ತು. ಏನು ಅಂದ್ರೆ ಬಸವಣ್ಣನವರ ವ್ಯಕ್ತಿತ್ವ, ಬಸವಣ್ಣನವರ ಕುರಿತಾದ ವಾದಗಳು, ವಿವಾದಗಳು, ಸಂವಾದಗಳು ಎಲ್ಲವೂ ನಡೀತಾನೆ ಇರ್ತಿದ್ದು. ವಚನ ಸಾಹಿತ್ಯವನ್ನು ಕುರಿತಾದ ಅಧ್ಯಯನಗಳು, ಪ್ರತಿಯೊಂದು ಬಾರಿ ಹೊಸ ಹೊಸ ಗ್ರಂಥಗಳೆಲ್ಲ ಬರೋದು, ಅದ್ರ ಮೇಲೆಲ್ಲ ಚರ್ಚೆ ವಿಮರ್ಶೆಗಳು ನಡೆಯೋದು. ಬಹಳ ಸುದೀರ್ಘಾವಧಿಯಲ್ಲಿ ಪ್ರಜಾವಾಣಿಯೊಳಗೊಮ್ಮೆ ಒಂದು ಒಂದು ತಿಂಗಳುಗಳವರೆಗೆ ಪರ ವಿರೋಧ ಲೇಖನಗಳದೊಂದು ಮಾಲೆ ಬಂತು. ತಾವೆಲ್ಲ ನೋಡಿರ್ಬೇಕು, ಎರಡು ಸಾವಿರದ ಹದಿಮೂರು, ಹದಿನಾಲ್ಕು, ಹದಿನೈದನೇ ಸಾಲಿನೊಳಗೆ ಬಂತು. ಅವಾಗೆಲ್ಲ ಭಾಳ ವಿಶೇಷ ಅನ್ನಿಸ್ತಿತ್ತು. ನಿಜವಾಗಲೂ ಶರಣರನ್ನ ನಾವು ಈಗ ಅಧ್ಯಯನಕ್ಕೆ ಒಳಪಡಿಸಲೇಬೇಕು. ನಮ್ದೊಂದು ದೊಡ್ಡ ದೌರ್ಬಲ್ಯ ಏನು ಅಂದ್ರೆ, ಯಾರಾದರೂ ಜೋರಾಗಿ ಭಾಷಣ ಮಾಡಿ ನಿಂತು ಬಿಟ್ರಂದ್ರೆ ಚಪ್ಪಾಳೆ ತಟ್ಟಕ್ಕೆ ಚಾಲೂ ಮಾಡ್ತೇವೆ. ಹೌದಾ? ಸಣ್ಣದು ಉದಾಹರಣೆ, ಆಗಲೇ ಇವ್ರು ಮಾತಾಡುವಾಗ ಹೇಳಿದರು, ನಿಮ್ಮ ಮೊಬೈಲ್ ಫೋನನ್ನು ನೀವು ಲಾಕ್ ಇರಲಾರ್ದ ಯಾರು ಬೇಕಾದವ್ರ ಕೈಯಾಗ ಕೊಟ್ರೆ ಅದು ನಿಮಗೆ ಬಂಧನಕಾರಿ ಅಲ್ಲ ಅಂತ. ಅದಕ್ಕೂ ಭಾಳಷ್ಟು ಮಂದಿ ಚಪ್ಪಾಳೆ ತಟ್ಟಿದ್ರು. ಹಂಗೆ ಕೊಡೋದು ಸಾಧ್ಯ ಇಲ್ಲ. ಈಗ ನಿಮ್ಮ ಫೋನ್ಗಳು ಇಲ್ಲಿ ಇಟ್ಟು ಹೋಗ್ಕಿರಿ ನೀವು, ಸಾಧ್ಯನೇ ಇಲ್ಲ. ಚಪ್ಪಾಳೆ ಮಾತ್ರ ತಟ್ತೇವೆ ನಾವು ಒಟ್ಟು. ಬಸವಣ್ಣನವರೇ ಹೇಳ್ಕೊಂಡಾರ, ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಯ್ಯ, ವಿಚಾರಿಸಿದೊಡೆ ಏನೂ ಹುರುಳಿಲ್ಲವಯ್ಯ, ಈ ಪ್ರಪಂಚದ ಡಂಭಿನಲ್ಲಿ ಎನ್ನನೊಂದು ರೂಹು ಮಾಡಿ ನೀವಿರಿಸಿದರಯ್ಯ ಕೂಡಲ ಸಂಗಮ ದೇವ ಅಂತೇಳಿ. ಈಗ ನಾವು ಯಾವುದೋ ವಚನ ಹೇಳ್ಬೇಕಾದ್ರೂ ಒಂದ್ಸರಿ ವಿಚಾರ ಮಾಡಿ ಹೇಳ್ಬೇಕಾಗೈತ್ರಿ. ಯಾಕಂದ್ರೆ ಈ ವಚನಕ್ಕೆ ಅವ್ರು ಪ್ರಕ್ಷಿಪ್ತ ಅಂದ್ರೆ ಗತಿ ಏನು? ಹೌದಿಲ್ರಿ? ನಮ್ದೇನೈತಿ, ಈ ವಚನಕ್ಕೆ ಅವ್ರು ಪ್ರಕ್ಷಿಪ್ತ ಅಂದ್ರೆ ಇಂಥದ ಒಂದು ಬರ್ ತೋರ್ಸಪ್ಪ, ಇವನ್ನ ಬಸವಣ್ಣನವರೇ ಬರೀಲಿಕ್ಕೆ ಸಾಧ್ಯ, ಮತ್ತೊಬ್ರು ಬರೆಯೋಕೆ ಆಗೋದಿಲ್ಲ.
ಇಷ್ಟು ಸಾಮರ್ಥ್ಯ, ಇಷ್ಟು ಸಾಮರ್ಥ್ಯ ತನ್ನ ಅಂತರಂಗವನ್ನು ಜಗತ್ತಿನ ಮುಂದೆ ಬಿಚ್ಚಿಡುವಂಥ ಸತ್ಯದ ಸಾಮರ್ಥ್ಯದ ಬಲ ಬಸವಣ್ಣನ ಅಂಥವ್ರಿಗೆ ಬಿಟ್ಟರೆ ಬೇರೆದವ್ರಿಗೆ ಆಗಂಗಿಲ್ಲ. ಎರಡು ಸಾವಿರದ ಹದಿನೆಂಟು ಸಾಲಿರಬಹುದು. ಆವಾಗ ಬಸವಣ್ಣನವರ ವ್ಯಕ್ತಿತ್ವ, ಅವರ ಭಾವಚಿತ್ರದ ಬಗ್ಗೆ ಒಂದೆರಡು ಮೂರು ಪತ್ರಿಕೆಗಳಲ್ಲಿ ಒಂದು ದೊಡ್ಡ ಲೇಖನ ಬಂತು. ನಾವು ಆವಾಗ ಗುರುದೇವರ ಜೊತೆ ಊಟಿಯೊಳಗಿದ್ದೇವೆ. ಸುಮ್ಮನೆ ಬೆಳಗಿನ ಸಮಯ ನಾವು ತಿರುಗಾಡ್ಲಿಕ್ಕೆ ಹೋದಾಗ ನಿಜವಾಗ್ಲೂ ಬಸವಣ್ಣವ್ರ ವ್ಯಕ್ತಿತ್ವ ಹೆಂಗಿರಬಹುದು, ಬಸವಣ್ಣವರು ಈಗ ನಾವೇನು ಈಗ ಹೇಳಕತ್ತಿದ್ದೀವಿ ಬಸವಣ್ಣನವರು ಹಿಂಗಿದ್ರು ಅಥವಾ ಹೆಂಗಿದ್ರು, ಇದನ್ನೆಲ್ಲ ನಾವು ನೋಡಬೇಕಾದ್ರೆ ಏನು ಮಾಡಬೇಕು ಅಂತ ಶುರುವಾಯ್ತು. ಬಸವಣ್ಣನವರ ವ್ಯಕ್ತಿತ್ವವನ್ನು ಅಕ್ಷರಶಃ ನಾವು ನೋಡಬೇಕಾದ್ರೆ ಈಗೇನು ಚಿತ್ರಗಳನ್ನು ನೋಡ್ತೀವಿ ಯಾವು ಬಸವಣ್ಣವ್ರ ಚಿತ್ರಗಳಲ್ಲ. ಈ ಚಿತ್ರವೂ ಬಸವಣ್ಣವ್ರ ಚಿತ್ರ ಅಲ್ಲ, ಆ ಚಿತ್ರವೂ ಬಸವಣ್ಣವ್ರ ಚಿತ್ರ ಅಲ್ಲ. ಆವಾಗ ಕೊಡೆಕ್ಕೂ ಇರಲಿಲ್ಲ, ಕೆನಾನ್ ಕ್ಯಾಮ್ರಾನೂ ಇರಲಿಲ್ಲ, ಕೈಯಾಗ ಒಬ್ಬರ ಕೈಯಾಗ ಮೊಬೈಲೂ ಇರಲಿಲ್ಲ. ಬಸವಣ್ಣನವ್ರ ವ್ಯಕ್ತಿತ್ವ ವಚನಗಳಲ್ಲಿ ಹೆಂಗೆ ವ್ಯಕ್ತ ಆಗ್ಯದ, ಕೃತಿಗಳಲ್ಲಿ ಹೆಂಗೆ ವ್ಯಕ್ತ ಆಗ್ಯದ, ಅದನ್ನು ಆಧಾರವಾಗಿಟ್ಟುಕೊಂಡು ಕಲಾವಿದರು ಬಿಡಿಸಿರುವಂಥ ಚಿತ್ರಗಳನ್ನೇ ನಾವು ಬಸವಣ್ಣವ್ರ ಚಿತ್ರಗಳು ಅಂತ ಈಗ ಭಾವಿಸ್ತಾ ಇರೋದು. ಇವು ಅಲ್ಲ. ಮತ್ತು ಬಸವಣ್ಣವ್ರ ನಿಜವಾದ ಚಿತ್ರಣ ಏನು ಅಂದ್ರೆ, ಬಸವಣ್ಣವ್ರ ಸುತ್ತಮುತ್ತ ಯಾರಿದ್ರು, ಅವರು ಬಸವಣ್ಣನವರನ್ನು ಹೆಂಗೆ ಕಂಡ್ರು, ಅವ್ರ ಶಬ್ದಗಳಲ್ಲಿ ಮಾತ್ರ ಬಸವಣ್ಣನವರ ನಿಜವಾದ ಚಿತ್ರಣವನ್ನು ನಾವು ಕಾಣ್ಲಿಕ್ಕೆ ಸಾಧ್ಯ ಇದೆ. ಪ್ರಯೋಗಿಗೆ ಸರಿ ಇಲ್ರ? ಹೌದಿಲ್ರಿ. ಅವರು ಸುತ್ತಮುತ್ತ ಶರಣರಿದ್ರು, ಬಸವಣ್ಣನವರು ಅವರಿಗೆ ಉದ್ಧಾರಕರು. ಯಾವಾಗ ರಸ್ತೆಯ ಮೇಲೆ ನಾಗಿದೇವ ಬಿದ್ದು ಒದ್ದಾಡ್ತಾ ಇರ್ಬೇಕಾದ್ರೆ ಬಂದು ಒಬ್ಬ ಮನುಷ್ಯ ಕೈ ಹಿಡಿದ್ರ ಅವ್ರು ಕೇಳಿದ್ರಂತ, ಬಸವಣ್ಣನವರೇ ಇರ್ಬೇಕೇನೋ ಅಂತ. ಬಸವಣ್ಣವ್ರು ಅಂದ್ರಂತ, ಕೈ ಹಿಡ್ದವ್ರು ಬಸವಣ್ಣನೇ ಇರಬೇಕು ಅಂತ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕೇಳಿದ್ರಂತ. ಈ ಕಲ್ಯಾಣದ ಬೀದಿಯೊಳಗೆ ಒಬ್ಬ ಶೂದ್ರ ಬಿದ್ರ ಕೈ ಎತ್ತಾಕ ಬಸವಣ್ಣನ ಬಿಟ್ಟು ಬೇರೆ ಬರೋರು ಯಾರದಾರ? ಬಸವಣ್ಣನವ್ರನ್ನ ಬಿಟ್ಟು ಬರೋ ಈ ನನ್ನ ಮುಟ್ಟಿ ಕೈ ಹಿಡಿದು ಎತ್ತು ತಾಕತ್ತು ಯಾರಿಗದ ಈ ಬೀದಿಯೊಳಗತ್ ಕೇಳಿದತ್ತವ. ಹೌದಾ? ಬಸವನೆಂದರೆ ಯಾರು? ಬಿಜ್ಜಳನ ಕರನಿಕನೇ ಅಲ್ಲ, ಬಿದ್ದವರ ನೆತ್ತಲಿಕೆ ದುಡಿದ ಶಿವಯೋಗಿ, ಅನುಭಾವದೆತ್ತರಕ್ಕೆ ಕಾಯಕವ ತಂದಾತ. ಬಸವನೆಂದರೆ ತತ್ವ ಮುದ್ದುರಾಮ, ಬಸವನೆಂದರೆ ತತ್ವ ಮುದ್ದುರಾಮ. ಇವತ್ತಿನ ಕವಿಗಳು ಬಸವಣ್ಣನವ್ರ ಬಗ್ಗೆ ಏನು ಬೇಕಾದ್ರೆ ಹೇಳ್ಬೋದು. ಇವತ್ತಿನ ಕಲಾವಿದರು ಬಸವಣ್ಣನವರನ್ನು ತಮಗೆ ಹೆಂಗೆ ಬೇಕು ಹಂಗೆ ಚಿತ್ರಿಸಬಹುದು. ಅಂಗೈಯೊಳಗೆ ಲಿಂಗವನ್ನು ಹಿಡ್ಕೊಂಡಿರುವಂಥ ಬಸವಣ್ಣವ್ರ ಭಾವಚಿತ್ರವನ್ನು ನಾವು ನೋಡ್ತೇವೆ. ಮಹಾಪ್ರಧಾನಿಯಾಗಿದ್ದ ಬಸವಣ್ಣವ್ರ ಭಾವಚಿತ್ರವನ್ನು ನೋಡ್ತೇವೆ. ಅಶ್ವಾರೂಢ ಬಸವೇಶ್ವರ ವಿಗ್ರಹಗಳನ್ನು, ಭಾವಚಿತ್ರಗಳನ್ನು ನಾವು ನೋಡ್ತೇವೆ. ಎಲ್ಲವೂ ಕೂಡ ಬಸವಣ್ಣನವರೇ ಅಂತ ನಾವು ನಂಬಿವಿಲ್ಲ. ಈಗ ಭಾವ ವಿಶಾಲ ಅದ ನಮ್ಮದು. ಆದ್ರೆ ಅದರ ಜೊತೆಗೆ ಒಂದು ಗೊತ್ತಿರಬೇಕು, ಇವ್ಯಾವು ಅದಲ್ಲ. ಇದ್ರ ಜೊತೆಗೆ ಇನ್ನೊಂದು ಗೊತ್ತಿರಬೇಕು, ಬಸವಣ್ಣನವ್ರು ಹೆಂಗಿದ್ರು ಅನ್ನೋದನ್ನು ಅವ್ರ ಸುತ್ತಮುತ್ತ ಇದ್ದವ್ರನ್ನ ಬಿಟ್ಟು ಉಳಿದವರು ಕ ವ್ಯಾಖ್ಯಾನ ಅಂದ್ರೆ ಆವಾಗ ಶರಣರಿದ್ರು. ನೀವು ಇಡೀ ಶೂನ್ಯ ಸಂಪಾದನೆಯನ್ನು ನೋಡಿದ್ರೆ ಎಷ್ಟೋ ಬಸವಸ್ತುತಿಪರವಾದ ವಚನಗಳು ಸಿಗ್ತಾವೆ. ಅವರಲ್ಲಿ ಕೈಲಾಸದ ಶಿವ, ಬಸವನ ಅವತಾರ, ನಂದಿ, ಹಿಂಗೆಲ್ಲ ಏನೇನೋ ವರ್ಣನೆ ಮಾಡ್ತಾರೆ. ಅವರಿಗೆ ಈಗ ನಾವು ಅನ್ನಂಗಿಲ್ರಿ, ಹಳ್ಳ್ಯಾಗ ಭಾರಿ ಬಿಸಿಲಾಗಿ ಬಂದಿರುವಂಥ ಒಬ್ಬ ಮನುಷ್ಯಾಗ ಒಂದು ಗ್ಲಾಸ್ ನೀರು ಕೊಟ್ರ ಅಂತೇವಿ, ದೇವ್ರು ಬಂದಂಗೆ ಬಂದು ನೋಡಪ್ಪ ದೇವ್ರ ಅಂತೇವಿ. ಒಂದು ತುತ್ತು ಅನ್ನ ಕೊಟ್ರೆ ಹಿಂಗೆ ಅಂತೇವಿ. ಆವಾಗ ಬಸವಣ್ಣ ಏನೇನು ಕೊಡಬಹುದಾಗಿತ್ತು, ಭಾರತೀಯ ಅಧ್ಯಾತ್ಮ ಜ್ಞಾನದ ಮಹಾದ್ವಾರವನ್ನು ಯಾರ್ಯಾರಿಗೆ ಕೊಡ ತೆರೆದು ಬಿಡ್ಬೋದಾಗಿತ್ತು ಅವರೆಲ್ಲರಿಗೂ ತೆರೆದು ಬಿಟ್ಟ ಬಸವಣ್ಣ. ಮತ್ತೆಲ್ಲರೂ ಉಪಕೃತಿ ಸ್ಮರಣೆಯನ್ನು ಮಾಡಲೇಬೇಕಲ್ಲ, ಮಾಡ್ಯಾರ. ಆದ್ರೆ ಇವೆಲ್ಲದರೊಳಗೆ ಅತ್ಯಂತ ಸೂಕ್ಷ್ಮ ಮಾಡಿದವರು ಅಂದ್ರೆ ಬಸವಣ್ಣನವರು ವರ್ಣನೆ ಮಾಡಿದವರು ಅಕ್ಕ ನಾಗಮ್ಮ. ಹೆಣ್ಣು ಮಕ್ಕಳ ದೃಷ್ಟಿ ಬಹಳ ಸೂಕ್ಷ್ಮ. ಒಬ್ಬ ತಾಯಿ ಅಂಗಳದಾಗ ಆಡೋ ಹುಡುಗನ್ ನೋಡುವಂಥ ರೀತಿ ಬೇರೆ, ಇಡೀ ಸಮಾಜ, ತಂದೆ, ಅಣ್ಣತಮ್ಮರು ಎಲ್ಲರೂ ನೋಡೋದು ಬೇರೆ, ಅಕ್ಕ ನೋಡೋದು ಬೇರೆ, ತಾಯಿ ನೋಡೋದು ಬೇರೆ. ಅಂಬೆಗಾಲಿಡುವೊಳಗ ಆಗುವ ತಪ್ಪುಗಳಿಂದ ಹಿಡ್ಕೊಂಡು ಮುಂದೆ ಯಾವಾಗ ಒಂದು ಹೊತ್ತಿಗೆ ರಾತ್ರಿ ಹುಡುಗ ತಡ ಮಾಡಿ ಬಂದರೂ ಕೂಡ ಹುಡುಗ ಯಾಕೆ ತಡ ಮಾಡಿ ಬಂದ ಅಂತ ಗೊತ್ತಾಗುವಂಥ ದೃಷ್ಟಿ ತಾಯಿಗೆ ಇರ್ತದೆ, ಅಕ್ಕಗಿರ್ತದೆ, ಸಹಜ. ಹಿಂಗಿರುವಾಗ ಬಸವಣ್ಣನವರ ಬಾಲ್ಯ, ಬಸವಣ್ಣನವರ ಯೌವನ, ಬಸವಣ್ಣನವರು ಮಾಡಿದಂಥ ಸಾಧನೆ, ಬಸವಣ್ಣನವರಿಗೆ ಆಗಿರುವಂಥ ತೊಂದರೆಗಳು, ಕೊನೆಗೆ ಬಸವಣ್ಣ ನೊಂದಿರುವಂಥ ಬಸವಣ್ಣನವರು, ಕೊನೆಗೆ ಲಿಂಗೈಕ್ಯರಾದ ಬಸವಣ್ಣ, ಈ ಎಲ್ಲ ಚಿತ್ರಣಗಳನ್ನು ಅಕ್ಷರಶಃ ನೋಡಿದವರು ಯಾರು ಅಂದ್ರೆ ಅಕ್ಕ ನಾಗಮ್ಮನವರು. ಅವರು ಹೆಂಗೆ ಬಸವಣ್ಣನವರನ್ನು ವರ್ಣಿಸ್ತಾರ ಹಂಗ. ಈಗ ನಮ್ಮ ಹತ್ರ ಇರೋದು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ವಚನಗಳು, ಒಂದಿಷ್ಟು ಹರಿಹರ, ರಾಘವಾಂಕ ಇವರೆಲ್ಲರ ಕೃತಿಗಳು, ಶಿವಗಣ ಪ್ರಸಾದಿ ಮಹದೇವಯ್ಯನವರ ಕೃತಿಗಳು, ಇವೇ ನಮಗೀಗಿರುವಂಥದ್ದು. ಬಸವಣ್ಣನವರು ಭಕ್ತಿ ಭಾಂಡಾರಿ ಅಂತ ಹೇಳಿ ನಮಗೆ ಯಾರಿಗೂ ಏನೂ ಆಗಬೇಕಾಗಿಲ್ಲ. ಇವ್ರಿಗೆ ಯಾರೇ ಪ್ರಶಸ್ತಿ ಕೊಡೋರದಾರೋ, ನಮಗೆ ಯಾರೇ ಒಂದು ಅಕಾಡೆಮಿ ಅಧ್ಯಕ್ಷ ಕೊಡೋರದಾರೋ, ನಾಡೋಜ ಡಾಕ್ಟರೇಟ್ ದೇವರಾಣಿ ತಗೊಳ್ಳೋದಿಲ್ಲ ನಾವು. ಸನ್ಯಾಸ ಗುರುಗಳ ಹೆಗಲ ಮೇಲೆ ಕೈ ಇಟ್ಟು ಬಳಕ ಬಂದ್ ಹೋಯ್ತು, ಮುಗೀತು. ಇನ್ನು ಮುಂದೆ ನಾಲ್ಕು ಮಂದಿ ಕೂಡಿ ನಮಗ್ ಕರಿಗೌನ್ ಕೊಡಿಸಿ ಮತ್ತೊಂದು ಕಾಗದ ಕೊಟ್ಟು ಏನ್ ಮಾಡೋರದಾರ ಅವ್ರು? ಇಲ್ಲ. ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಅಂತ ಕರೆಸ್ಕೊಳ್ಳೋದೇ ದೊಡ್ಡ ಸೌಭಾಗ್ಯ. ಅದ್ರ ಬಿಟ್ಟು ಮತ್ತೆ ನಾವು ಡಾದಿಂದ ಓಡ್ತೀವಿ ಅಂದ್ರೆ ಅದ್ರಾಗ ಏನೇನೋ ಅರ್ಥ ಇಲ್ಲ ಅಂತ ತಿಳಿದಿಲ್ಲ ಅಂತ ಅರ್ಥ. ಡ ಡಾ D D do do day day ಎಲ್ಲಿವೆಲ್ಲ? ನಾವು ಶರಣರನ್ನು ಗುರುತಿಸುವಾಗ, ಪ್ರತಿಯೊಬ್ಬ ಶರಣರನ್ನು ಗುರುತಿಸುವಾಗ ಐಕ್ಯೋತ್ತರ ಸ್ಥಳದಲ್ಲಿ ಅವ್ರೇನಿದ್ರು ಅಂತ ನೋಡಿ ಗುರುತಿಸ್ತೇವೆ. ಆ ಅಲ್ಲಮ ಪ್ರಭುದೇವರನ್ನ ಐಕ್ಯೋತ್ತರ ಜ್ಞಾನಿ ಅಂತ ಕರಿತೇವಿ, ಬಸವಣ್ಣನವರನ್ನ ಐಕ್ಯೋತ್ತರದ ಭಕ್ತಿ ಸ್ಥಳದ ರೂವಾರಿ ಅಂತೇವಿ. ಯಾರಾದರೂ ಒಬ್ಬರು ಹನ್ನೆರಡನೇ ಶತಮಾನದ ಬ ಶರಣರು ಬಸವಣ್ಣನವರನ್ನ ವೈಚಾರಿಕತೆಯ ಹರಿಗಾ ಹರಿಕಾರ ಅಂತ ಕರೆದಾರನ್ರಿ? ಎಲ್ಲರ ಐತಿ ವಚನ ಸಾಹಿತ್ಯದೊಳಗ ವೈಚಾರಿಕತೆ, ಬಂಡಾಯ ಈ ಶಬ್ದಗಳು ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯದಲ್ಲಿ. ವಚನ ಸಾಹಿತ್ಯ ಶುದ್ಧ, ನಾವು ಪ್ರಕ್ಷಿಪ್ತ ಅನ್ನಬಹುದು, ಆದ್ರೆ ಬಸವಣ್ಣನವರು ಅದನ್ನು ಹೇಳಿ ಹೋಗ್ಯಾರಲ್ಲ. ಏನಂತ? ಈ ಕಾರಣಕ್ಕಾಗಿ ಅವರು ತಮ್ಮನ್ನು ತಾವು ಜಂಗಮ ಪ್ರಾಣಿ, ಭಕ್ತಿ ಭಾಂಡಾರಿ ಅಂತ ಕರೆಸ್ಕೊಳ್ಳೋದ್ರಾಗ ಸಂತೋಷಪಟ್ಟವರು. ಭಕ್ತಿಯೇ ಭಕ್ತಿ, ಭಕ್ತಿಯೇ ಸಾಕಾರದ ರೂಪ ಬಸವಣ್ಣ. ಇಡೀ ವಚನ ಸಾಹಿತ್ಯದ ಸತ್ವ ಅಂತರ್ಮುಖಿಯಾಗೋದು. ಈಗ ಅಂಗೈಯೊಳಗಿನ ಇಷ್ಟಲಿಂಗ ಅದ, ಅರಿವಿನ ಕುರುಹು, ಪ್ರಜ್ಞೆಯ ಆರಾಧನೆ, ನಮಗೆಲ್ಲರಿಗೂ ಒಂದು ದೊಡ್ಡ ಸೌಭಾಗ್ಯ.
ಜಗತ್ತಿನೊಳಗೆ ಹಲವಾರು ಭಿನ್ನ ಭಿನ್ನ ಆರಾಧನಾ ಪದ್ಧತಿಗಳದಾವು. ಕೆಲವೊಂದಿಷ್ಟು ಆರಾಧನಾ ಪದ್ಧತಿಗಳಲ್ಲಿ ಸಾಕಾರ ಮೂರ್ತಿಯ ಆರಾಧನೆಗಳದಾವು. ಅವರೆಲ್ಲರೂ ತಮ್ಮ ತಮ್ಮ ಇಷ್ಟ ದೈವವನ್ನು ತಗೊಂಡು ಹೋಗ್ತಾರೆ. ಹೋಗುವ ವಿಧಾನಗಳು ಬೇರೆ ಅದಾವು. ದೊಡ್ಡ ದೊಡ್ಡ ಪೆಟ್ಟಿಗೆಗಳಲ್ಲಿ ದೇವರುಗಳನ್ನು, ಪೂಜಾ ಸಾಮಾನುಗಳನ್ನು ತಗೊಂಡು ಹೋಗ್ತಾರೆ. ಆದ್ರೆ ಬಸವಣ್ಣನವರು ನಮ್ಮನ್ನು ಹಂಗಿಟ್ಟಿಲ್ಲ. ನಮ್ಮ ದೇವರು ನಮ್ಮ ಅಂಗದ ಮ್ಯಾಲ, ವಿಭೂತಿ, ಹೂವ, ನೀರ ಎಲ್ಲಿ ಬೇಕಾದಲ್ಲಿದ್ದರೂ ನಮ್ಮ ಶಿವಾರ್ಚನೆ ನಿರಂತರವಾಗಿ ನಡೆಯುವಷ್ಟು ಸ್ವಾತಂತ್ರ್ಯ ನಮಗದ. ನಮ್ಮ ದೇವರು ನಮ್ಮ ಅಂಗದ ಮ್ಯಾಲ, ನಮ್ಮ ದೇವರು ನಮ್ಮ ಕಂಗಳೊಳಗ, ನಮ್ಮ ದೇವರು ನಮ್ಮ ಹೃದಯದೊಳಗ. ಅದಕ್ಕಾಗಿ ಮಾಡಿಲ್ಲ ಅವರು. ಕರಸ್ಥಲ, ಉರಸ್ಥಲ, ಪರಸ್ಥಲ ಅದಾವಲ್ಲ ಶಬ್ದಗಳು. ಆದ್ರೆ ಈ ಇಷ್ಟಲಿಂಗ ಇದು ಅರಿವಿನ ಕುರುಹು, ಸಮಸ್ತ ಭುವನ ಬ್ರಹ್ಮಾಂಡವನ್ನೊಳಗೊಂಡ ಪರವಸ್ತು. ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಬಾಹು ವಿಶ್ವತೋ ಚಕ್ಷು ವಿಶ್ವತೋ ಮುಖ ಅಂತ ಯಾವುದನ್ನು ವರ್ಣಿಸ್ತೇವಿ ಅದೆಲ್ಲವೂ ಇದೇ ಅಂತ ಹೇಳ್ಯಾರ ಅವರು. ಆದರೆ ಇತ್ತೀಚೆಗೆ ಇಷ್ಟಲಿಂಗದ ವ್ಯಾಖ್ಯಾನಗಳು ಕೂಡ ಬದಲಿ ಬದಲಿ. ಹಿಂಗೆ ಹನ್ನೆರಡನೇ ಶತಮಾನದಾಗ ಇದ್ದು ಏನು? ನಾವೆಲ್ಲರೂ ಚಿಂತಿಸಬೇಕಾದಂಥ ವಿಚಾರ ಈ ಆಚಾರ ವಿಚಾರಗಳು ಹೊಂಟಾವೀಗ. ಸುಶಿಕ್ಷಿತರ ಹೆಸರಿನೊಳಗೆ ನನ್ನ ಮಕ್ಕಳು ಭಾಳ ಚಲೋ ಶಿಕ್ಷಣಕ್ಕದಾರ್ರಿ, ಅವರು ಈಗ ಲಿಂಗಧಾರಣೆ ಮತ್ತು ವಿಭೂತಿ ಹಚ್ಕೊಳ್ಳೋದನ್ನು ಬಿಟ್ಟಾರ ಅಂತ ಹೇಳ್ಕೋತ ತಿರುಗಾಡುವಂಥ ಜನರು ನಾವು ನೋಡಾಕತ್ತೇವಿ. ಮೊನ್ನೆ ಒಂದು ಮನೆಗೆ ಹೋಗಿದ್ದೀವಿ ನಾವು, ಎಲ್ಲ ವೇದಿಕೆ ಮೇಲೆ ಹೇಳಿವಿ ಇದನ್ನು. ಅದೇನು ಅಂದ್ರೆ ಮನೆಗೆ ಹೋಗಿವಿ, ಮನೆಗೆ ಹೋದ ನಂತರ ನಾವು ಎಲ್ಲ ಪಾದ ಪೂಜೆ ಅದು ಮುಗಿದ ನಂತರ ಜಗಲಿಗೆ ಹೋಗಿ ನಮಸ್ಕಾರ ಮಾಡಿ ಒಂದಿಷ್ಟು ಅಕ್ಷತ ಅದು ಹಾಕಿ ಬರ್ಬೇಕಂತ ಹೋಗಿವಿ. ಆ ದೇವ್ರ ಮ್ಯಾಲ ಒಂದು ಗೂಟ, ಆ ಗೂಟಕ್ಕೆ ಆರು ಗುಂಡುಗಡಿಗೆ. ಅವ್ರು ಹೇಳಿದರು, ಇದು ಅವ್ವಂದು, ಇದು ಅಪ್ಪಂದು, ಇದು ಮಕ್ಕಳದು, ಇದು ಸೊಸಿದು. ಅಲ್ಲ, ಅವ್ರು ಅವಾಗ ಮಾಡಿಟ್ಟಾರೋ, ಇದು ಗರ್ಭಸ್ಥವಾಗಿರುವಾಗ ಇದಕ್ಕೆ ಇಂಥದೊಂದು ಸಂಸ್ಕಾರ ಇರಲಿ, ಈ ಸಂಸ್ಕಾರದಿಂದ ಇದು ವಂಚಿತ ಆಗಬಾರದು ಅಂತ ತಿಳ್ಕೊಂಡ ತಾಯಿ ಆದವಳು ಏಳು ಏಳುವರೆ ತಿಂಗಳು ಇದ್ದಾಗನ ಯಾವಾಗ ಅವಳಿಗೆ ಆ ಮಗುವಿಗೆ ಮೊಟ್ಟ ಮೊದಲು ಪ್ರಜ್ಞಾ ಚಕ್ಷು ಉದಿಸ್ತದ, ಆವಾಗ ಇವನಿಗೆ ನೀನು ಮಾಂಸಮಯ ಪಿಂಡ ಅಲ್ಲ, ಮಂತ್ರಮಯ ಪಿಂಡ ಅಂತ ಗೊತ್ತಾಗಲಿ ಅನ್ನುವಂಥ ವಿಚಾರವನ್ನಿಟ್ಟು ತಾಯಿ ಆದವಳಿಗೆ ಪ್ರಜ್ಞಾಪೂರ್ವಕವಾಗಿ ಬೋಧಿಸುವಂಥದ್ದದ. ಇದನ್ನು ಮಾಡ್ಯಾರ. ಅಟ್ಟಿದ್ರೂ ಕೂಡ ಹೋಗಲಿ, ಆವಾಗ ತಾಯಿ ಪೂಜಾ ಮಾಡಬೇಕು ಅಂತ ವಿಧಾನ ಅದ. ಪ್ರಸವ ಆದ ಬಳಿಕ ಹದಿಮೂರು ದಿವಸಕ್ಕೆ ಲಿಂಗ ಧಾರಣೆ ಮಾಡಿಸ್ತಾರೆ. ಹುಡುಗ ಆಡಾನ ಶುರು ಮಾಡೋನ್ರಿ ಅಂತಾರೆ. ಮದುವೆಕ್ಕಿಂತ ಮೊದಲಂತೂ ಕಡ್ಡಾಯವಾಗಿ ಲಿಂಗ ಧಾರಣೆ ಮಾಡಿಸಿದ್ರು ಕೂಡ ಮದುವೆ ಆದ ಮೂರು ದಿವಸಕ್ಕೆ ಅದನ್ನು ಜಗಲಿ ಮೇಲಿಟ್ಟು ಮಂದಿ ತಿರುಗಾಡಕ್ಕೆ ಹೋಗೊಂದು ಗಂಟು ಬಿದ್ದದ. ಈಗ ಏನು ಮಾಡೋದು ಇದು? ನಾವೇನಂತೀವಿ ಅಂದ್ರೆ ಇದಕ್ಕರೆ ನಾಚ್ರಿ, ಉಳ್ದದಕ್ಕೆ ನಾಚಬೇಡ್ರಿ. ಅಂಗದ ಮ್ಯಾಲ ಲಿಂಗ ಕಟ್ಕೊಳಕ್ ನಮಗೆ ಆಗಾಕತ್ತಿಲ್ಲಲ್ಲ ಅಂತ ನಾಚ್ರಿ. ಹನಿ ಮ್ಯಾಲ ವಿಭೂತಿ ಹಚ್ಕೊಂಡು ಹೆಮ್ಮೆಯಿಂದ ಹೊರಗೆ ಬರಕ್ ಆಗಾಕತ್ತಿಲ್ಲಲ್ಲ ಅಂತ ನಾಚ್ರಿ. ಉಳ್ದದ್ ತಗೊಂಡು ಏನು ಮಾಡವ್ರದಿರಿ ಅಂತ. ನಮ್ಮ ಪೂಜೆ, ನಮ್ಮ ಪುನಸ್ಕಾರ, ಅರ್ಚನೆ, ಅನುಭವ ಇವೇನಿರ್ಬೇಕು, ಇವು ಇರಬೇಕು ಇವು. ಆ ಕಾರಣಕ್ಕಾಗಿ ಇವತ್ತಿನ ಯುವ ಪೀಳಿಗೆಯಲ್ಲಿ ಇಂಥದೊಂದು ಸಂಸ್ಕೃತಿ, ಅಪರೂಪದ ಸಂಸ್ಕೃತಿ ನಾಶ ಆಗಬಾರದು ಅನ್ನುವಂಥ ಸದುದ್ದೇಶದಿಂದ ಈ ವಚನ ದರ್ಶನ. ವಚನಗಳು ಹೆಂಗದಾವ್ ಹಂಗ ನೋಡೋದು. ಸ್ವಾಮಿ ನೀನು, ಶಾಶ್ವತ ನೀನು, ಎತ್ತಿದೆ ಬಿರಿದ ಜಗವೆಲ್ಲ ಅರಿಯಲು. ಬಸವಣ್ಣವ್ರು ಹೇಳ್ತಾರ, ನಾನು ಕೂಗಿ ಕೂಗಿ ಹೇಳಕತ್ತೇನೆ, ಜಗತ್ತೆಲ್ಲ ಅರಿಲಿ ಅಂತ ಹೇಳಕತ್ತೇನೆ. ಏನು? ಪಶುಪತಿ ಜಗಕ್ಕೆ ಏಕೋ ದೇವ, ಸ್ವರ್ಗ ಮರ್ತ್ಯ ಪಾತಾಳದೊಳಗೆ ಒಬ್ಬನೇ ದೇವ, ಕೂಡಲ ಸಂಗಮ ದೇವ ಹೇಳ್ಯಾರಲ್ಲ ಮತ್ತವರು. ನೋಡ್ರಿ, ಬಸವಣ್ಣನವರಿಗೆ ಮೊದಲೂ ಸಂಗಮನಾಥನೇ ದೈವ, ಕೊನೆಗೂ ಸಂಗಮನಾಥನೇ ದೈವ. ಇಲ್ಲ, ನನಗೆ ಅರ್ಧ ಹಾದಿಗೆ ಬಂದ ನಂತರ ಜ್ಞಾನೋದಯ ಆಯಿತು, ಇನ್ನು ಮುಂದೆ ಏನೇನೂ ಇಲ್ಲ ಅಂತ ತಿಳ್ಕೊಂಡು ಅವರು ಕೂಡಲ ಸಂಗಮಕ್ಕೆ ಹೋಗೋದನ್ನು ಬಿಟ್ಟು ಕಾಶ್ಮೀರದ ಕಡೆ ಹೋಗಲಿಲ್ಲ. ಸಂಗಮನಾಥ ಸಂಗಮನಾಥ ಉಂಡಿಗೆಯ ಪಶುವಾನು ಅಂತ ಹೇಳ್ಕೊಂಡಾರ ಅವರು. ಇನ್ನೊಂದು ಸರಿ ಹೇಳ್ತೇನೆ, ಸ್ವಾಮಿ ನೀನು ಶಾಶ್ವತ ನೀನು, ಎತ್ತಿದೆ ಬಿರಿದ ಜಗವೆಲ್ಲ ಅರಿಯಲು, ಪಶುಪತಿ ಜಗಕ್ಕೆ ಏಕೋ ದೇವ, ಸ್ವರ್ಗ ಮರ್ತ್ಯ ಪಾತಾಳದೊಳಗೆ ಒಬ್ಬನೇ ದೇವ, ಕೂಡಲ ಸಂಗಮ ದೇವ. ಯಾಕೆ ಈ ವಚನಗಳನ್ನು ಹೊಳ್ಳೆಳೆ ಹೇಳ್ಬೇಕಾಗೈತಿ ಅಂದ್ರೆ, ಪಶುಪತಿ ಅಂದ್ರೆ ಅಲರ್ಜಿ. ಅಕಸ್ಮಾತ್ ಈಗೇನು ಚೌಕಟ್ಟಂತ ರೂಪಿಸ್ತಾ ಇದ್ದೀವಿ, ಇದೇ ಚೌಕಟ್ಟುಗಳನ್ನು ಇಟ್ಕೊಂಡ ನಾವು ವಚನ ಸಾಹಿತ್ಯವನ್ನು ಇನ್ನೊಮ್ಮೆ ಶೋಧನೆಗೆ ತೊಡಗಿದ್ರೆ ಏನೇನು ಉಳಿಲಾರದಂತಹ ಅಪಾಯದ. ಅದ್ಭುತವಾದ ಸಾಹಿತ್ಯ ಶರಧಿ ನಮ್ಮ ಚೌಕಟ್ಟಿಗಾಗಿ ಯಾಕೆ ಬಾಗಬೇಕು? ಬಸವಣ್ಣನವರು ಹೆಂಗದಾರ ಹಂಗ, ಎಲ್ಲ ಶರಣರು ಹೆಂಗೆ ಬದುಕಿದ್ರು ಹಂಗ, ಹೆಂಗೆ ಅವ್ರ ಸಾಹಿತ್ಯ ನಿರ್ಮಾಣ ಆಗ್ಯದ ಹಂಗೆ ಇವತ್ತಿನ ಪೀಳಿಗೆ ಓದಬೇಕು. ಮುಖ್ಯವಾಗಿ ಹೆಚ್ಚೆಚ್ಚು ಜನ ಲಿಂಗಧಾರಿಗಳಾಗಬೇಕು, ಹೆಚ್ಚೆಚ್ಚು ಜನ ಈ ವಚನ ಸಾಹಿತ್ಯದ ಅಧ್ಯಯನ ಆಸಕ್ತಿಯಲ್ಲಿ ತೊಡಗಬೇಕು. ಇಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಈಗ ಒಬ್ಬರೇ ಅಂತಲ್ಲ, ಎಲ್ಲ ರಾಜಕೀಯ ನಾಯಕರು ಎಲ್ಲ ಮಹಾತ್ಮರನ್ನು ರಾಜಕಾರಣಕ್ಕೆ ಬಳಸ್ಕೊಂಡಾರ. ಈಗ ಹತ್ತು ಹದಿನೈದು ವರ್ಷಗಳ ಹಿಂದೆ ಬಸವ ಜಯಂತಿ ಹೆಂಗೆ ನಡೀತಿತ್ತು, ಈಗ ಬಸವ ಜಯಂತಿ ಹೆಂಗೆ ನಡೆದದ ಯಾರು ಬೇಕಾದವ್ರು ನೋಡಿದ್ರು ಗೊತ್ತಾಕತಿ. ಬಸವಣ್ಣ ಮನುಕುಲದ ಉದ್ಧಾರಕರ್ತ. ಅವ್ರಿಗಿರುವಂಥ ಅಸಮಾನತೆಯ ಕುರಿತಾದ ಅಸಹನೆಯನ್ನು ಯಾರೂ ಅಲ್ಲಗಳಿತಾ ಇಲ್ಲ. ಬಸವಣ್ಣನವರು ಎಷ್ಟು ವಚನಗಳಲ್ಲಿ ಓಂ ನಮಃ ಶಿವಾಯ ಮಂತ್ರದ ಕುರಿತಾಗಿ ಹೇಳಿಲ್ಲ. ಅವರು ಮಾಡಿದಂಥ ಎಲ್ಲ ಕ್ರಾಂತಿಯ ಹೊರತಾಗಿಯೂ ಕೂಡ ಪ್ರತಿಯೊಬ್ಬ ವ್ಯಕ್ತಿ ಆತ್ಮೋನ್ಮುಖಿಯಾಗಬೇಕು, ಪ್ರತಿಯೊಬ್ಬ ವ್ಯಕ್ತಿ ತನ್ನ ವೈಯಕ್ತಿಕ ಜೀವನವನ್ನು ಶುದ್ಧತೆಯೆಡೆಗೆ ಕರ್ಕೊಂಡು ಹೋಗಬೇಕು ಅನ್ನುವಂಥ ಆಶಯ ಮಹತ್ವದ್ದು ಅನ್ನುವಂಥದ್ದು ಈ ಪುಸ್ತಕದ ಆಶಯ. ಈ ಪುಸ್ತಕವನ್ನು ಎಲ್ಲರೂ ಓದ್ರಿ, ನೋಡ್ರಿ. ತಾತ್ವಿಕವಾಗಿ ಯಾವುದಾದ್ರೂ ದೋಷಗಳು, ನಾವು ಸರ್ವಜ್ಞರಲ್ಲ, ಯಾರೂ ಸರ್ವಜ್ಞರಲ್ಲ. ಬಸವಣ್ಣನವರೇ ತಮ್ಮ ತಪ್ಪುಗಳನ್ನು, ಎನ್ನ ತಪ್ಪು ಅನಂತ ಕೋಟಿ ನಿಮ್ಮ ಸೈರಣೆಗೆ ಲೆಕ್ಕವಿಲ್ಲ ಅಂತ ಹೇಳಿದ ಬಳಿಕ ನಾವು ಯಾವ ಗಿಡದ ತಪ್ಪಲ್ಲ. ತಿಳಿದವರು ತಿಳಿದಂಗೆ ಹೇಳೋದು, ತಿಳಿದವರು ತಿಳಿದಂಗೆ ಮಾಡೋದು. ಅದಕ್ಕೆ ಎಲ್ಲ ಇಲ್ಲ. ಇಪ್ಪತ್ತೈದು ಸಾವಿರ ವಚನಗಳದಾವ. ಕರ್ನಾಟಕ ಸರ್ಕಾರದ ಸಮಗ್ರ ಆವೃತ್ತಿ ಏನೈತೆ ಅದನ್ನು ಮುಂದಿಟ್ಕೊಳ್ಳೋದು ಮಾಡೋದು. ಅದಕ್ಕಾಗಿ ದುಡಿದಿರುವಂಥ ಸಾಕಷ್ಟು ಜನ ಮಹನೀಯರದಾರ. ಅವರು ಶುದ್ಧ ಅಶುದ್ಧ ಪರಿಷ್ಕೃತ ಎಲ್ಲ ಪಠ್ಯಗಳನ್ನು ಅಲ್ಲೇ ಇಟ್ಟಾರ. ಪಾಠಾಂತರಗಳು ಏನೇನಾಗ್ಬೋದು, ಆರ್ ಸಿ ಹಿರೇಮಠರು ಮತ್ತು ಸಂ ಸಿ ಸಿ ಬಸವನಾಳರ ಕೃತಿಗಳನ್ನು ನೀವೆಲ್ಲ ನೋಡಿದರೆ ಮೊಟ್ಟ ಮೊದಲಿಗೆ ಶಾಸ್ತ್ರೀಯವಾಗಿ ಹೆಂಗೆ ಅವುಗಳನ್ನು ಶುದ್ಧ ಮಾಡ್ಬೇಕು ಅದನ್ನೆಲ್ಲ ಅವ್ರು ಅವಾಗ ಮಾಡಿಟ್ಟಾರ. ಇನ್ನು ಹರಿಯೋ ನೀರಿಗೆ ಯಾವ ದೊಣ್ಣೆ ನಾಯಕರ ಅಪ್ಪಣೆಯೂ ಇಲ್ಲ. ಗಂಗೆ ಗಂಗೆ. ಕೊನೆಗೊಂದು ಮಾತು ಹೇಳಿ, ಎಟ್ಟರೆ ಕೊನೆಗದ ಪಾತಾಳದಗ್ಗಣೆಯ ನೇನಿಲ್ಲದೆ ತೆಗೆಯಬಹುದೇ ಸೋಪಾನದ ಬಲದಿಂದಲ್ಲದೆ. ಶಬ್ದ ಸೋಪಾನವ ಕಟ್ಟಿ ನಡೆಯಿಸಿದರೆಮ್ಮ ಪುರಾತನರು ದೇವಲೋಕಕ್ಕೆ ಬಟ್ಟೆ ಕಾಣಿರು. ಮರ್ತ್ಯರ ಮನದ ಮೈಲಿಗೆಯ ಕಳೆಯಲು ಗೀತ ಮಾತೆಂಬ ಜ್ಯೋತಿಯ ಬೆಳಗಿಸಿಟ್ಟರು ನೋಡ ಕೂಡಲ ಚನ್ನ ಸಂಗ ನಿಮ್ಮ ಶರಣರು. ಇನ್ನೊಮ್ಮೆ ಹೇಳ್ತೇನೆ, ಪಾತಾಳದ ಅಗ್ಗಣೆಯ ನೇನಿಲ್ಲದೆ ತೆಗೆಯಬಹುದೇ ಸೋಪಾನದ ಬಲದಿಂದಲ್ಲದೆ. ಶಬ್ದ ಸೋಪಾನವ ಕಟ್ಟಿ ನಡೆಯಿಸಿದರೆಮ್ಮ ಪುರಾತನರು ದೇವಲೋಕಕ್ಕೆ ಬಟ್ಟೆ ಕಾಣಿರು. ಚಲೋ ಇಲ್ರ? ಈಗ ಪ್ರಕ್ಷಿಪ್ತ ಅಂದ್ರೆ ಗತಿ ಏನು ಹೇಳ್ರಿ? ಹಿಂಗೆ ಯಾರ್ಯಾರೇ ಬರೀಲಿಕ್ಕೆ ಸಾಧ್ಯದ ಏನ್ರಿ? ಚಿನ್ಮಯ ಜ್ಞಾನಿ ಚಣ್ಣ ಬಸವಣ್ಣ ಅಲ್ಲಾರ್ದವ್ರಿಗೆ ನಾವು ಪೆನ್ ಹಿಡ್ಕೊಂಡ್ರೆ ಇಂಥದ್ದೊಂದು ಸಾಲು ಬರಿಬೇಕಾದ್ರೆ ತಾಸು ತಾಸುಗಟ್ಲೆ ಹೊಕ್ಕತಿ, ಹೊಳೆಯಂಗಿಲ್ಲ. ಅವ್ರಿಗೆ ಅವರೇ ಸಾಟಿ. ಪಾತಾಳದ ಅಗ್ಗಣೆಯ ನೇನಿಲ್ಲದೆ ತೆಗೆಯಬಹುದೇ ಸೋಪಾನದ ಬಲದಿಂದಲ್ಲದೆ. ಶಬ್ದ ಸೋಪಾನವ ಕಟ್ಟಿ ನಡೆಯಿಸಿದರೆಮ್ಮ ಪುರಾತನರು ದೇವಲೋಕಕ್ಕೆ ಬಟ್ಟೆ ಕಾಣಿರು. ಮರ್ತ್ಯರ ಮನದ ಮೈಲಿಗೆಯನ್ನು ಕಳೆಯಲು ಗೀತ ಮಾತೆಂಬ ಜ್ಯೋತಿಯ ಬೆಳಗಿಸಿಟ್ಟರು ನೋಡ ನಮ್ಮ ಪುರಾತನರು. ಇದು ಮನದ ಮೈಲಿಗೆಯನ್ನು ಕಳೆಯುವ ಸಾಹಿತ್ಯ. ಯಾರ ಮನಸ್ಸಿನ್ಯಾಗ ಮೈಲಿಗೆ ಐತೆ ಅವ್ರು ಒಪ್ಕೊಂಡ್ರೆ ತಾನೇ ಅದನ್ನು ಕಳ್ಕೊಳ್ಳೋ ಪ್ರಶ್ನೆ ಬರೋದು. ನಾವು ತಿಳ್ಕೊಂಡದ್ದ ಖರೆ ಐತೆ ತಿಳ್ಕೊಳ್ಳೋರ್ಗೆ ಇನ್ನೇನು ಹೇಳಕ್ಕೆ ಸಾಧ್ಯದ? ಮಕ್ಕೊಂಡವ್ರನ್ನ ಎಬ್ಬಿಸ್ಬೋದು, ನಿದ್ದೆ ಹತ್ತಿದವ್ರನ್ನೂ ಎಬ್ಬಿಸ್ಬೋದು, ನಿದ್ದೆ ಹತ್ತಿದಂಗ ಮಾಡೋರ್ನ ಎಬ್ಬಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ. ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೂ ಎಂದೆನಿಸಯ್ಯ. ಅದಕ್ಕಾಗಿ ಬಸವಣ್ಣನವರಂಥ ಹೃದಯವಂತ ಭಕ್ತರು, ಬಸವಣ್ಣನವರಂಥ ಮೃದು ಮೃದು ಹೃದಯದ ಭಕ್ತರು ಈ ರೀತಿಯ ಅಪವ್ಯಾಖ್ಯಾನಗಳಿಗಿಂತಲೂ ಕೂಡ ಒಬ್ಬ ಎಲ್ಲಿಯವರೆಗೆ ಹಳ್ಳಿ ಜನ ಶಿವನೇ ಬಸವ ಬಸವ ಶಿವನೇ ಅಂತಿದ್ರೆ ಅಲ್ಲಿ ತನಕ ದಾರಿ ಕರೆಕ್ಟ್ ಇತ್ರಿ, ರೈಲ್ವೆ ಟ್ರ್ಯಾಕ್ ಮೇಲೆ ಇತ್ರಿ. ಅದನ್ನು ಬಿಡ್ಸಾಕ ಯಾವಾಗ ಮಂದಿ ಬತ್ತಲ್ರಿ, ಯಾವಾಗ ತಪ್ಪಿತ್ರಿ. ತಾವೆಲ್ಲ ಭಾಳ ಹೊತ್ತಿನವರೆಗೆ ಈ ಕಾರ್ಯದಲ್ಲಿ ಭಾಗವಹಿಸಿದ್ರಿ. ಈ ಸಾಹಿತ್ಯ ಇದು ವಚನ ಸಾಹಿತ್ಯಕ್ಕೊಂದು ಅಂಕಲಿಪಿ ಅಂತ ಹೇಳಿವು ನಾವು. ನಿಮಗೆ ವಚನ ಸಾಹಿತ್ಯದ ದರ್ಶನ ಆಗಬೇಕಾದ್ರೆ ಇದೊಂದು ಅಂಕಲಿಪಿ ಇದ್ದಂಗೆ, ಇದು ಪೂರ್ಣ ಅಲ್ಲ. ಇದನ್ನು ನೀವು ಇಟ್ಕೊಳ್ರಿ ಅಥವಾ ಇದನ್ನು ನೀವು ಓದಿ ನೋಡ್ರಿ. ಇದರೊಳಗೆ ಏನಾರು ದೋಷಗಳ ದೋಷಗಳು ಅನ್ಸೋದು ಸಹಜನೇ. ದೋಷಗಳು ಅನಿಸಿದ್ರೆ ಪುನಃ ನೀವು ನೋಡ್ರಿ, ಮೂಲದಲ್ಲಿ ವಚನ ಹೆಂಗೈತೆ ತೆಗೆದು ನೋಡ್ರಿ, ಆ ವಚನಕ್ಕೆ ಹಿಂದಿನವರೆಲ್ಲ ಹೆಂಗೆ ವ್ಯಾಖ್ಯಾನ ಮಾಡ್ಯಾರ ತೆಗೆದು ನೋಡ್ರಿ. ಅಧ್ಯಯನ ಅನ್ನೋದು ಮಾತ್ರ ನಮ್ಮನ್ನು ಬೆಳೆಸ್ಲಿಕ್ಕೆ ಸಾಧ್ಯದನೇ ವಿನಃ ವಾದ ವಿವಾದಗಳು ನಮ್ಮನ್ನು ಬೆಳೆಸ್ತಾವಂತಿಲ್ಲ. ಸಂವಾದಗಳು ನಮ್ಮನ್ನು ಬೆಳೆಸ್ಲಿಕ್ಕೆ ಸಾಧ್ಯದನೇ ವಿನಃ ಆರೋಗ್ಯಪೂರ್ಣವಾದ ಚರ್ಚೆ ನಮ್ಮ ವ್ಯಕ್ತಿತ್ವವನ್ನು ಬೆಳಗ್ಲಿಕ್ಕೆ ಸಾಧ್ಯನೇ ವಿನಃ ಇಂಥ ಎಲ್ಲ ಹೋರಾಟ ಹುಟ್ಟುವ ಇಂಥದ್ರಿಂದ ನಮ್ಮ ವ್ಯಕ್ತಿತ್ವ ಬೆಳಗ್ತದಂತ ಎಲ್ಲದ. ಆ ಕಾರಣಕ್ಕಾಗಿ ತಾವೆಲ್ಲ ಇಲ್ಲಿ ಇನ್ನೊಂದು ಗುಡಿಗಳು, ಗುಡಿಗಳು, ಗದ್ದುಗೆಗಳು, ಅಭಿಷೇಕಗಳು, ಇವೆಲ್ಲ ಈಗ ಬಸವ ತತ್ವದಲ್ಲಿ ಹೌದಿಲ್ರಿ? ನೀವು ನೋಡ್ರಿ, ವಚನ ಸಾಹಿತ್ಯದಲ್ಲಿಯೂ ಹಿಂಗೊಂದಿಷ್ಟು ಮಾತುಗಳದಾವ. ಯಾವುದೇ ಒಬ್ಬ ಶಿವಯೋಗಿ, ಇತ್ತೀಚೆಗೆ ನಮ್ಮ ಗಮನಕ್ಕೆ ಬಂದಿರುವಂಗೆ ಅಥಣಿ ಮುರುಗೇಂದ್ರ ಶಿವಯೋಗಿಗಳಿಗೆ, ಅಥಣಿ ಮುರುಗೇಂದ್ರ ಶಿವಯೋಗಿಗಳಿಗೆ ಸಿದ್ಧಿಗಳಿತ್ತು, ಲೋಕಪ್ರಸಿದ್ಧವಾದದ್ದು. ಅಹಿಂಸಾ ಪ್ರತಿಷ್ಠಾಯಾಮ್ ತತ್ಸನ್ನಿಧೌ ವೈರತ್ಯಾಗ ಅಂತ ಮಹರ್ಷಿ ಪತಂಜಲಿ ಹೇಳ್ತಾನೆ. ಯಾವ ವ್ಯಕ್ತಿ ಸಾಧನೆಯಲ್ಲಿ ಪರಿಪೂರ್ಣಗೊಂಡ ಬಳಿಕ ಹಿಂಸೆ ಪ್ರತಿಷ್ಠಿತ ಆಗ್ತದ, ಅವನ ಸನ್ನಿಧಾನದಲ್ಲಿ ಎಲ್ಲ ಪ್ರಾಣಿಗಳು ತಮ್ಮ ಹಿಂಸೆಯನ್ನು ತ್ಯಾಗ ಮಾಡ್ತವೆ. ಹುಲಿ ಬಂದು ಅವರಿಗೆ ನಮಸ್ಕಾರ ಮಾಡಿತು ಅಂತ ನಾವು ಓದ್ತೀವಿ. ಇದು ಒಬ್ಬರದೇ ಅಲ್ಲ, ಬಹಳಷ್ಟು ಜನ ಮಹಾತ್ಮರ ಜೀವನದಲ್ಲೂ ಈ ಘಟನೆ ನಡೆದಿದೆ. ಒಬ್ಬ ಶಿವಯೋಗಿ ತನ್ನ ಶರೀರವನ್ನು ತ್ಯಾಗ ಮಾಡಿದ ಬಳಿಕವೂ ಕೂಡ ಸಂಕಲ್ಪ ಇಚ್ಛಾಧಾರಿಯಾಗಿದ್ರೆ ಲೋಕ ಕಲ್ಯಾಣ ಕಾರ್ಯಗಳು, ಲೋಕ ಸಂಗ್ರಹ ಕಾರ್ಯಗಳು ಅವನಿಂದ ನಡೀಬಹುದು ಅಂತ ಒಂದು ನಂಬಿಕೆ ಇಷ್ಟ. ಹೌದಾ? ಶರಣ ಬಸಪ್ಪನವ್ರ ಗದ್ದಿಗೆನ ಅದಕ್ಕೆ ಸಾಕ್ಷಿ, ಉದಾಹರಣೆ. ಮತ್ತು ಅವ್ರು ನಡೆದ ದಾಸೋಹ, ಅವ್ರು ಮಾಡಿದ ದಾಸೋಹದ ಸೇವೆ, ಇದೆಲ್ಲ ಬಸವ ತತ್ವಕ್ಕೆ ವಿರುದ್ಧ ಅಂತ ಅನ್ಲಿಕ್ಕೆ ಆಕತ್ತೇನು? ನಾಳೆ ಬಸವ ಪಂಚಮಿ ಅಂತ ಮಾಡ್ತಾರೆ. ವರ್ಷದ ಮೂರ್ನೂರ ಅರವತ್ನಾಲ್ಕು ದಿವಸ ಆಕಳ ಕಡಿತಿರ್ತಾರೆ, ಒಬ್ಬರು ನೋಡಂಗಿಲ್ಲ. ನಮ್ಮ ಕಡೆ ಒಬ್ಬೊಬ್ರದ್ದು ಐದೈದು ಆರಾರು ಸಾವಿರ ಕೋಟಿಗಿಟ್ಲೆ ಅಘೋಷಿತ ಆಸ್ತಿ ಅದ. ಅವ್ರು ನಾಳೆ ಬುದ್ಧ ಬಸವ ಅಂಬೇಡ್ಕರ್ ಹೆಸರಿನಾಗ ರೋಡ್ ಮೇಲೆ ವಾಟೆಗಟ್ಲೆ ಹಾಲ ಬಡವ್ರನ್ನ ಹಿಡ್ಕೊಂಡು ನಿಂದಿರ್ತಾರ್ರಿ. ನೂರಾರು ಪ್ರಾಣಿಗಳನ್ನು ಬಲಿ ಕೊಟ್ಟು ಅಡಿಗೆ ಮಾಡಿಸೋದು ಬುದ್ಧ ಬಸವ ಅಂಬೇಡ್ಕರ್. ಇದ್ರ ಬಗ್ಗೆ ಏನಾರ ಪ್ರಶ್ನೆ ಕೇಳ್ರಿ, ಆಹಾರ ಸಂಸ್ಕೃತಿ, ಆಹಾರವನ್ನು ಗೌರವಿಸಬೇಕು. ಅಯ್ಯೋ ಹಾಲ, ಹಣ್ಣ, ಮೊಸರ, ಮಜ್ಜಿಗೆ, ತುಪ್ಪ, ಮ ಹುಗ್ಗಿ ಹೋಳಿಗೆ ತಿಂದು ಬದುಕ್ರಿ ಅಂತ ಹೇಳ್ಯಾರ. ನಮ್ಮ ಆಚಾರಗಳು ಉಳಿಬೇಕಾದ್ರೆ ಮೊಟ್ಟ ಮೊದಲು ಉಳಿಬೇಕಾದದ್ದು ಆಹಾರ ಶುದ್ಧತೆಯೇ. ಹೌದಿಲ್ಲ ಹೇಳ್ರಲ್ಲ? ಅದನ್ನು ಬಿಟ್ಟು ಇದನ್ನು ಮಾಡ್ರ ಗತಿ ಏನು? ಹಾಲ, ಹೂವ, ಪತ್ರಿ ಭಗವಂತನಿಗೆ ನಮ್ಮ ಸಂತೋಷಕ್ಕಾಗಿ ನಾವು ಅರ್ಪಿಸೋದೇ ವಿನಃ ವೇಸ್ಟ್ ಆಕತ್ತೆ ಅಂದ್ರೆ ಬಿಡ್ರಿ, ಮತ್ತೊಬ್ಬರನ್ನ ಯಾಕೆ ಬಿಡ್ಸಕ್ಕೆ ಬರ್ತೀರ ಅಂತ ಅದ ಸಮಸ್ಯೆ. ದೇವರಿಗೆ ಹಾಲು ಹಾಕಿದ್ರೆ ವೇಸ್ಟು ಅನಿಸ್ತಿತ್ತಂದ್ರೆ ನೀವೊಂದು ಅರ್ಧ ಲೀಟರ್ ತಂದು ಕಾಸ್ಕೊಂಡು ಕುಡೀರಿ, ಯಾರು ಬೇಡ ಅನ್ನಂಗಿಲ್ಲ. ಅದಕ್ಕಾಗಿ ಹಬ್ಬಗಳನ್ನು ಕೆಡಿಸುವವರಿಂದ ಎಚ್ಚರ ಇರ್ರಿ, ಸಂಪ್ರದಾಯಗಳನ್ನು ಕೆಡಿಸುವವರಿಂದ ಎಚ್ಚರ ಇರ್ರಿ, ವಚನ ಸಾಹಿತ್ಯವನ್ನು ಶುದ್ಧವಾಗಿ ಓದುವಂಥ ರೂಢಿಯನ್ನು ಬೆಳೆಸ್ಕೊಡ್ರಿ ಅನ್ನುವಂಥ ಆಶಯದೊಂದಿಗೆ ತಾವೆಲ್ಲ ಬಹಳ ಸಮಯದಿಂದ ಪಂಕ ಇರಲಾರ್ದ ಕೂತದ್ದಕ್ಕಾಗಿ ಸರ್ವರಿಗೂ ಶರಣು ಶರಣಾರ್ಥಿಗಳು.